ಪ್ರಸಾದ್ ಮತ್ತು ನಾನು. ನಾನು ಪ್ರಸಾದ್ ಮದುವೆಯಾಗಿ ಒಂದು ತಿಂಗಳಾಗಿತ್ತು. ನಮ್ಮದು ಅಪ್ಪಟ ಸಾಂಪ್ರದಾಯಿಕ ಮನೆಯವರೇ ನಿಶ್ಚಯಿಸಿದ ಮದುವೆ. ಮದುವೆಯಾಗಿ ಒಂದು ತಿಂಗಳು ನಾನು ಅವರ ತಂದೆ ತಾಯಿ ಜೊತೆಯಲ್ಲೇ ಇದ್ದೆ. ಪ್ರಸಾದ್ 6 ಅಡಿ ಉದ್ದ ಇದ್ರೂ ನೋಡೋಕೆ ತುಂಬಾ ಹ್ಯಾಂಡ್ಸಮ್ ಆಗಿದ್ರು. ಕಟ್ಟು ಮಸ್ತಾದ ದೇಹ ಇತ್ತು. ಒಂದು ತಿಂಗಳಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಕಿಸ್ ಮಾಡಿದ್ದು ಬಿಟ್ಟು ಸೆಕ್ಸ್ ಮಾಡುವ ಯೋಚನೆಯೇ ಇರಲಿಲ್ಲ. ಇದರ ಬಗ್ಗೆ ಮಾತಾಡಬೇಕು ಅನ್ನುವಾಗೆಲ್ಲ ಏನೋ ಸಂಕೋಚ ನಮ್ಮಲ್ಲಿ. ಹೀಗಿರುವಾಗ ನಮ್ಮನೆಯವರೆಲ್ಲ ಸೇರಿ ನಮ್ಮಿಬ್ರನ್ನೂ ಕೇರಳಕ್ಕೆ ಹನಿಮೂನ್ಗೆ ಕಳಿಸಿದ್ರು. ಮನಸ್ಸಲ್ಲಿ ಒಂಥರ ಭಯ, ಚಡಪಡಿಕೆ, ಸಂಕೋಚ ಎಲ್ಲವೂ ಇತ್ತು. ಪ್ರಸಾದ್ ಕಾರ್ ಡ್ರೈವ್ ಮಾಡ್ತಿದ್ರು. ಕಾರ್ ಅಲ್ಲಿ ಹೋಗತಿರಬೇಕಾದ್ರೆ ಕಾವ್ಯ ನಿಂಗೇನು ಫೀಲ್ ಆಗ್ತಿಲ್ವಾ ಅಂತ ಕೇಳಿದ್ರು. ನಾನು ಏನು ಹೇಳ್ಬೇಕಂತ ತೋಚದೆ ಮೌನವಾಗಿ ನಾಚಿದೆ. ಪರ್ವತ ಮಧ್ಯ ಮಾರ್ಗದಲ್ಲಿ ಸಂಚರಿಸುತ್ತಿರಬೇಕಾದ್ರೆ ಅಲ್ಲೇ ಬದಿಯಲ್ಲಿ ಕಾರು ನಿಲ್ಲಿಸಿ ನನ್ನ ಕೈ ಹಿಡಿದರು. ನನ್ನನ್ನು ಎಳೆದು ತಮ್ಮ ಸೀಟಿನ ಹತ್ತರಕ್ಕೆ ಕರೆದು ಜೋರಾಗಿ ಕಿಸ್ ಕೊಟ್ಟರು. ನಾನು ಅವರನ್ನು ದೂಡಿ ನನ್ನ ಸೀಟಿನಲ್ಲಿ ಕುಳಿತೆ. ಅವರು ಮತ್ತೆ ನನ್ನ ಕಿವಿಯ ಬಳಿ ಬಂದು ಇವತ್ತು ನಾನು ನೀನು ಇಬ್ಬರೇ ರಾತ್ರಿ ಎಂಜಾಯ್ ಮಾಡುವ ಅಂತ ಪಿಸುಗುಟ್ಟಿದ್ರು. ನಾನು ನಾಚಿ ತಲೆ ತಗ್ಗಿಸಿ ಕುಳಿತೆ. ಸಂಜೆ 6ರ ಹೊತ್ತಿಗೆ ಅಲ್ಲೇ ಒಂದು ಸಿಟಿಯಲ್ಲಿ ಕಾಟೇಜ್ ಬುಕ್ ಮಾಡಿ ತಂಗಲು ಎಲ್ಲ ವ್ಯವಸ್ಥೆ ಮಾಡಿಕೊಂಡೆವು. ಕಾಟೇಜ್ ರೂಮ್ ತಲುಪಿದಾಗ 6 ಗಂಟೆ ಆಗಿತ್ತು. ಸಿಟಿಯ ಹೊರಗೆ ಸ್ವಲ್ಪ ಸುತ್ತಾಡಿ 7 ಗಂಟೆಯ ಹೊತ್ತಿಗೆ ರೂಮ್ ಸೇರಿಕೊಂಡೆವು. ರೂಮ್ನಲ್ಲಿ ಟಿವಿ ಆನ್ ಮಾಡಿದ ಪ್ರಸಾದ್ ನನ್ನನ್ನು ಹಾಸಿಗೆಯಲ್ಲಿ ಅವರ ಪಕ್ಕ ಕುಳಿತುಕೊಳ್ಳುವಂತೆ ಕೇಳಿದ್ರು. ನಾನು ಅವರ ಪಕ್ಕ ಕುಳಿತುಕೊಂಡಾಗ ನನ್ನ ಕೈ ಹಿಡಿದು ಅವರ ಕೈಗೆ ಉಜ್ಜುತ್ತಿದ್ದರು. ನನ್ನನ್ನು ತಬ್ಬಿ ಹಿಡಿದು ಅವರ ಮಡಿಲಿನಲ್ಲಿ ಕುಳ್ಳಿರಿಸಿದರು. ಹಾಗೆ ನನ್ನನ್ನು ತಬ್ಬಿ ತುಟಿಗೆ ತುಟಿ ಸೇರಿಸಿ ಫ್ರೆಂಚ್ ಕಿಸ್ ಮಾಡಿದರು. ಕೈಯಲ್ಲಿ ನನ್ನ ತಿಕ್ಕವನ್ನು ಹಿಸುಕಿ ಅವರ ಕಡೆಗೆ ನೂಕುತ್ತಿದ್ದರು. ಹಾಗೆಯೇ ಮುದ್ದಾಡುತ್ತಾ ಅವರ ಬಲ ಕೈಯನ್ನು ನನ್ನ ಟಾಪ್ ಮೇಲೆ ತಂದು ಮೊಲೆಯನ್ನು ಹಿಸುಕಲು ಪ್ರಯತ್ನಿಸಿದರು. ನಾನು ನಾಚಿಕೆಯಿಂದ ಎದ್ದು ಸ್ನಾನ ಮಾಡಿ ಬರುತ್ತೇನೆಂದು ಅವರ ಕೈಯಿಂದ ತಪ್ಪಿಸಿಕೊಂಡೆ. ಸ್ನಾನ ಮಾಡುತ್ತಿರಬೇಕಾದರೆ ಬಾಗಿಲು ಬಡಿದು ನಾನು ಬರುತ್ತೇನೆಂದು ಕೇಳಿದ್ರು. ನಾನು ಬೇಡ ಹೇಳಲಾಗದೆ ಬಾಗಿಲು ತೆಗೆದೆ. ಗೋಡೆಯ ಕಡೆ ಮುಖ ಮಾಡಿ ನಿಂತಿದ್ದ ನನ್ನನ್ನು ಹಿಂಬದಿಯಿಂದ ಅಪ್ಪಿ ಹಿಡಿದು ಮೊಲೆಯನ್ನು ಹಿಸುಕಿದರು. ನನ್ನನ್ನು ತಿರುಗಿಸಿ ನನ್ನೆಲ್ಲ ದೇಹವನ್ನು ಮುದ್ದಾಡಿದರು. ನಾನು ಸುಖದ ಸ್ಪರ್ಶದಿಂದ ಅಫ್ ಅಫ್ ಎಂದಾಗ ಜೋರಾಗಿ ಶವರ್ ಆನ್ ಮಾಡಿ ಅವರು ತಮ್ಮ ಬಟ್ಟೆಯನ್ನೆಲ್ಲ ಬಿಚ್ಚಿ ಶವರ್ ಕೆಳಗೆ ಬಂದು ಬಿಟ್ಟರು. ಕೈಯಲ್ಲಿ ಶಾಂಪೂ ತೆಗೆದುಕೊಂಡು ನನ್ನ ದೇಹಕ್ಕೆ ಹಚ್ಚಿ ನನ್ನನ್ನು ಇನ್ನೂ ಉದ್ರೇಕಿಸತೊಡಗಿದರು. ಇಬ್ಬರೂ ಒಬ್ಬರಿಗೊಬ್ಬರು ಸ್ನಾನ ಮಾಡಿಸಿಕೊಳ್ಳುತ್ತಿದ್ದೆವು. ಅವರ ತುಣ್ಣೆಯನ್ನು ಅದೇ ಮೊದಲ ಬಾರಿ ಕೈಯಲ್ಲಿ ಹಿಡಿದ ಅನುಭವ. ಉದ್ದ ಮತ್ತು ಗಟ್ಟಿಯಾಗಿದ್ದ ತುಣ್ಣೆಗೆ ಸಾಬೂನು ಹಚ್ಚಿ ನಿಧಾನಕ್ಕೆ ಮಸಾಜ್ ಮಾಡುತ್ತಿದ್ದೆ. ಅವರು ಖುಷಿಯಿಂದ ಉಫ್ ಉಫ್ ಎಂದು ಹೇಳುತ್ತಿದ್ದರು. ಆಗ ಮೊಬೈಲು ರಿಂಗ್ ಆಗತೊಡಗಿತು.
ಬೇಗನೆ ನೀರೆದುಕೊಂಡು ನನ್ನಲ್ಲಿ ಬೇಗ ಬಾ, ಕಾಯ್ತಾ ಇರ್ತೇನೆ ಅಂತ ಹೇಳಿ ಹೊರಟರು. ನಾನು ಬೇಗ ಸ್ನಾನ ಮುಗಿಸಿ ಪ್ಯಾಂಟ್ ಶರ್ಟ್ ಧರಿಸಿ ಹೊರಗೆ ಹೋದೆ. ಸೋಫಾದ ಮೇಲೆ ಕುಳಿತಿದ್ದ ಅವರು ಊಟಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದರು. ಒಂದೇ ತಟ್ಟೆಯಲ್ಲಿ ರೋಟಿ ಹಾಗೂ ಪನ್ನೀರ್ ಮಸಾಲ ಹಾಕೊಂಡು ನನಗೆ ಕಾಯುತ್ತಿದ್ದರು. ನಾನು ಅವರ ಪಕ್ಕ ಕುಳಿತೆ. ನನಗೆ ಊಟ ತಿನ್ನಿಸಿ ಕೈ ಬಾಯಿ ತೊಳೆದುಕೊಂಡು ಹಾಸಿಗೆಯ ಮೇಲೆ ಕುಳಿತೆವು. ನನ್ನ ಮಡಿಲಿನಲ್ಲಿ ಮಲಗಿದ್ದ ಅವರ ತಲೆಯನ್ನು ಒತ್ತುತ್ತಿದ್ದೆ. ಕೂದಲ ಮೇಲೆ ಕೈಯಾಡಿಸುತ್ತಿದ್ದೆ. ಕೂಡಲೇ ಅವರು ನನ್ನಲ್ಲಿ ನಿನ್ನ ಮಮ್ಮು ಬೇಕು ಎಂದು ಟಿ ಶರ್ಟ್ ಎತ್ತಿದ್ದರು. ನಾಚಿಕೆಯಿಂದ ನಾನು ಲೈಟ್ ಆಫ್ ಮಾಡಿ ಎಂದೆ. ಕತ್ತಲೆಯ ಕೋಣೆಯಲ್ಲಿ ನನ್ನ ಟಿ ಶರ್ಟ್ ತೆಗೆದು ಬ್ರಾದ ಮೇಲೆ ಕೈಯಾಡಿಸುತ್ತಿದ್ದರು. ಮಗುವಿನಂತೆ ಮಲಗಿ ನನ್ನ ಮೊಲೆಯನ್ನು ಹೀರುತ್ತಾ ಹೀರುತ್ತಾ ಸುಖ ನೀಡಿದ್ರು. ನನಗೆ ಮಲಗುವಂತೆ ಹೇಳಿ ನನ್ನ ಪ್ಯಾಂಟ್ ಜಾರಿಸಿದರು. ತುಲ್ಲಿನ ಮೇಲೆ ಕೈಯಾಡಿಸುತ್ತ ಮೊಲೆಯನ್ನು ಹಿಚುಕುತ್ತ ಮುಟ್ಟಿಕ್ಕುತ್ತಿದ್ರು. ಒಳಗೆ ಹಾಕ್ಬೇಕ ಅಂತ ಕೇಳಿ ನನ್ನ ಕಣ್ಣನ್ನು ನೋಡಿದರು. ನಾನು ಮೌನದಿಂದಲೇ ಸಮ್ಮತಿ ಸೂಚಿಸಿದೆ. ನನ್ನ ಎರಡು ಕಾಲುಗಳನ್ನು ಅಗಲಿಸಿ ಅವರ ತುಣ್ಣೆಯನ್ನು ಒದ್ದೆಯಾದ ತುಲ್ಲಿನೊಳಗೆ ಹಾಕಲು ಪ್ರಯತ್ನಿಸಿದರು. ಒಳಗೆ ಹೋಗಲಿಲ್ಲ. ನಾನು ನೋವಿನಿಂದ ಅಳತೊಡಗಿದೆ. ನನ್ನನ್ನು ಎತ್ತಿ ಸಮಾಧಾನಪಡಿಸಿ ಇನ್ನೊಮ್ಮೆ ಪ್ರಯತ್ನಿಸಿದರು. ಆಗಲೂ ನೋವಿನಿಂದ ಬೊಬ್ಬೆ ಹೊಡೆದೆ. ನನ್ನ ತುಟಿಯನ್ನು ಅವರ ತುಟಿಯಿಂದ ಮುಚ್ಚಿ ಮತ್ತೊಮ್ಮೆ ಬಲವಾಗಿ ನುಗ್ಗಿಸಿದರು. ಒಳಗೇನೋ ಅಪ್ಪಳಿಸಿದಂತಾಗಿ ಸುಮ್ಮನಿದ್ದೆ. ಕಣ್ಣಲ್ಲಿ ನೋವಿನ ಕಣ್ಣೀರು ಸುರಿಯುತ್ತಿತ್ತು. ಅದರೆಡೆಯಲ್ಲೂ ಏನೋ ಸುಖ. ತುಣ್ಣೆಯನ್ನು ಹಿಂದಕ್ಕೆ ಮುಂದಕ್ಕೆ ಸುಮಾರು 10 ನಿಮಿಷ ಮಾಡಿ ನಂತರ ನನ್ನಲ್ಲಿ ಇನ್ನೂ ಬೇಕಾ ಎಂದು ಕೇಳಿದ್ರು. ಆದರೆ ಮೊದಲ ಬಾರಿ ಆದ ಕಾರಣ ನಾನು ಬೆವೆತು ಹೋಗಿದ್ದೆ. ನೋವಿನಲ್ಲಿ ಏಳಲು ಆಗುತ್ತಿರಲಿಲ್ಲ. ನನ್ನನ್ನು ತಬ್ಬಿ ಹಿಡಿದು ನೋವಾಯಿತ ಮುದ್ದು ಎಂದು ಪ್ರೀತಿಯಿಂದ ಕೇಳಿ ನಾಳೆ ಮಾಡುವ ಸುಸ್ತಾಗಿದೆ ಅಲ್ವಾ ಮಲಗು ಎಂದು ಅಪ್ಪಿ ಹಿಡಿದ್ರು. ಇಬ್ಬರೂ ಒಬ್ಬರಿಗೊಬ್ಬರು ಮುಖ ಮಾಡಿ ಮಲಗಿ ತುಲ್ಲನ್ನು ಹೊರತೆಗೆಯದೆ ನನ್ನ ತುಲ್ಲಿನಲ್ಲಿ ಇಟ್ಟುಕೊಂಡೆ ಮಲಗಿದೆವು. ಬೆಳಗೆದ್ದು ನೋಡಿದಾಗ ನನ್ನ ತುಲ್ಲಿನ ಹೊರಗೆಲ್ಲ ರಕ್ತದ ಕಲೆ ನೋಡಿ ಗಾಬರಿ ಪಟ್ಟುಕೊಂಡೆ. ಆದರೆ ಪ್ರಸಾದ್ ನಗುತ್ತ ಇವತ್ತಿಂದ ನೀನು ನನ್ನ ರಾಣಿ ಅಂತ ಎರಡನೇ ಸುತ್ತಿನ ಕೇದಾಟ ಆರಂಭಿಸಿದರು. ಅಂತೂ ನನ್ನ ಮೊದಲ ಕಾಮದಾಟ ಅದ್ಭುತ ಸುಖ ಕೊಟ್ಟಿತು.